ಹೀರೋ ಆಗಲೇಬೇಕು ಅಂತ ಯಾರಿದ್ದೀರಾ ಅಂಥವ್ರಿಗೆ ಅ, ಅದ್ಭುತವಾದಂಥ ಒಂದು ಚಾನ್ಸು. ಚಾನ್ಸ್ ಸಿಕ್ಕಿರಲ್ಲ, ಊರಲ್ಲಿ ಹೋಗಿರ್ತೀನಿ, ಹುಡುಗರ ಮುಂದೆ, ಫ್ರೆಂಡ್ಸ್ಗಳ ಮುಂದೆ, ಕಸಿನ್ಸ್ಗಳ ಮುಂದೆ, ಎಲ್ಲರ ಮುಂದೆನೂ ಒಂಥರ ಅವಮಾನ ಆಗ್ಬಿಟ್ಟಿರುತ್ತೆ. ಅಂಥವ್ರಿಗೆ ಅಂತಲೇ ಸೆಲೆಕ್ಟ್ ಮಾಡಿ ಹದಿನೈದು ಜನನ ಆ್ಯಕ್ಟರ್ನ ಸೆಲೆಕ್ಟ್ ಮಾಡಿ, ಹತ್ತು ಜನ ಡೈರೆಕ್ಟರ್ನ ಸೆಲೆಕ್ಟ್ ಮಾಡಿ, ಐದು ಜನ ಪ್ರೊಡ್ಯೂಸರ್. ಅಂದರೆ ಪ್ರೊಡ್ಯೂಸ್ ಮಾಡೋಕ್ಕೆ ಬಂದು ಲಾಸ್ ಮಾಡ್ಕೊಂಡಿರ್ತೀವಿ, ಏನೂ ಗೊತ್ತಾಗಿರಲ್ಲ, ಇಲ್ಲ ನಾನು ಪ್ರೊಡ್ಯೂಸ್ ಮಾಡಬೇಕು, ದುಡ್ಡಿದೆ, ಅದಕ್ಕಿಂತ ಮುಂಚೆ ಒಂದು ಸಣ್ಣ ಎಕ್ಸ್ಪೀರಿಯನ್ಸ್ ಆಗಬೇಕು, ಈ ಥರದ್ದವ್ರಿಗೆ ಮೂವತ್ತು ಜನನ ಸೇರಿಸ್ಕೊಂಡು ನಾವು ಒಂದು ಫ್ಯೂಚರ್ ಫಿಲಮ್ ಮಾಡ್ತಾಯಿದ್ದೀವಿ. ಆ ಫ್ಯೂಚರ್ ಫಿಲಮ್ಗೆ ಈ ಫಿಲಮ್ ಒಡಿಸಿ ಅಂತ ಅನ್ ಹೆಸರಿಟ್ಟಿದ್ದೀವಿ. ಥಿಯೇಟ್ರಲ್ಲೇ ನೋಡುವಂಥ ಸಿನಿಮಾ ಇದು. ಇದು not T ವಿಯಲ್ಲ, ಓ ಟಿ ಟಿ ಅಲ್ಲ, ಯೂಟ್ಯೂಬಲ್ಲ, ಸಿನಿಮಾ ಥಿಯೇಟ್ರಲ್ಲೇ ಬಿಗ್ ಸ್ಕ್ರೀನಲ್ಲಿ ನಮ್ಮನ್ನು ನಾವು ಯಾರೆಲ್ಲ ಈ ಕೋರ್ಸಿಗೆ ಜಾಯ್ನ್ ಆಗ್ತಾರೆ, ಅವರು ಯಾರೆಲ್ಲ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾರೆ, ಅವರು ಈ ಬಿಗ್ ಸ್ಕ್ರೀನಲ್ಲೇ ಸಿನಿಮಾನ ನೋಡೋಕ್ಕೆ ಅಂತ ಇರೋದು. ಇದಕ್ಕೆ ನಾವು ಟೋಟಲ್ ಈ ಪ್ರೋಸೆಸ್ಸು ಫೈವ್ ಮಂತ್ಸ್ ಪ್ರೋಸೆಸ್ಗೆ ನಾವು ಟೂ ಲ್ಯಾಕ್ಸ್ ಚಾರ್ಜ್ ಮಾಡ್ತಾಯಿದ್ದೀವಿ ಅಷ್ಟೇ. ಇದು ಫ್ರೀ ಅಲ್ಲ. ಟೂ ಲ್ಯಾಕ್ಸ್ ಕೊಟ್ಬಿಟ್ಟು ಈ ಕೋರ್ಸಿಗೆ ನೀವು ಜಾಯ್ನ್ ಆದರೆ ಇಡೀ ಸಿನಿಮಾ, ಒಂದು ಸಿನಿಮಾನ ನಾನೇ ಹೀರೋ ಆಗಿ, ನಾನೇ ಡೈರೆಕ್ಟ್ರಾಗಿ, ನಾನೇ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಮಾಡಿರುವಂಥ ಒಂದು ಸಿನಿಮಾನ, ಫ್ಯೂಚರ್ ಫಿಲ್ಮ್ನ ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡೋದಕ್ಕೆ ನಾವು ಓನ್ಲಿ ಟೂ ಲ್ಯಾಕ್ಸ್ ಚಾರ್ಜ್ ಮಾಡ್ತಾಯಿದ್ದೀವಿ. ನೋಡಿ, ಏನಾಗುತ್ತೆ ಅಂದರೆ, ನಾನು ಒಂದು ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಂದು ಹತ್ತು ವರ್ಷ ಇದ್ದೀನಿ. ಹತ್ತು ವರ್ಷ ನಾನು ತುಂಬ ಟ್ರೈ ಮಾಡಿರ್ತೀನಿ, ಎಲ್ಲೆಲ್ಲೋ ಓಡಾಡಿರ್ತೀನಿ, ಆಡಿಷನ್ಸ್ಗೆ ಹೋಗಿರ್ತೀನಿ, ಚಾನ್ಸ್ ಸಿಕ್ಕಿರಲ್ಲ, ಊರಲ್ಲಿ ಹೋಗಿರ್ತೀನಿ, ಹುಡುಗರ ಮುಂದೆ, ಫ್ರೆಂಡ್ಸ್ಗಳ ಮುಂದೆ, ಕಸಿನ್ಸ್ಗಳ ಮುಂದೆ, ಎಲ್ಲರ ಮುಂದೆನೂ ಒಂಥರ ಅವಮಾನ ಆಗ್ಬಿಟ್ಟಿರುತ್ತೆ, ಡಿಸಪಾಯಿಂಟ್ ಆಗಿಬಿಟ್ಟಿರ್ತೀವಿ. ಅಂಥವ್ರಿಗೆ ನಾನು ಹೀರೋ ಆಗ್ತೀನಪ್ಪ ಅಂತ ತೋರ್ಸೋಕ್ಕೆ ಇದೊಂದು ಒಳ್ಳೆ ಚಾನ್ಸ್ ಇದೆ. ಓಕೆನಾ? ಈ ಚಾನ್ಸ್ನ ಮಿಸ್ ಮಾಡ್ಕೋಬೇಡಿ. ನೋಡಿ, ಈ ಹದಿನೈದು ಜನ ಫೇಸು ಬಂದ್ಬಿಟ್ಟು ಪೋಸ್ಟರ್ಗಳಲ್ಲಿರುತ್ತೆ, ಈ ಹದಿನೈದು ಜನರದ್ದು ಕಟೌಟು ಥಿಯೇಟ್ರ್ಗಳಲ್ಲಿ ಮುಂದೆ ಇರುತ್ತೆ. ಪ್ರತಿಯೊಬ್ಬರು ಏನು ಅಂತಂದರೆ, ನಾನು ಹೀರೋ ಆಗಿದ್ದೀನಪ್ಪ ಅಂತ ಸೆಲೆಬ್ರೇಟ್ ಮಾಡೋದಕ್ಕೆ ಇದು ಒಂದು ಚಾನ್ಸ್ ಇದೆ. ಆದ್ದರಿಂದ ನೀವು ಹಂಡ್ರೆಡ್ ಪರ್ಸೆಂಟ್ ನನ್ನ ಮತ್ತು ಗಿರಿರಾಜ್ ಅವರು ಇಬ್ಬರನ್ನೂ ನಂಬಿ ನೀವು ಈ ಕೋರ್ಸಿಗೆ ಬಂದು ಜಾಯ್ನ್ ಆದರೆ ಒಂದು ಫ್ಯೂಚರ್ ಫಿಲಮು ಥಿಯೇಟ್ರಲ್ಲೇ ನೋಡುವಂಥ ಒಂದು ಫಿಲಮ್ ಆಗುತ್ತೆ. ಮ್ಯಾಕ್ಸಿಮಮ್ ಈ ಸಿನಿಮಾ ಆಗಸ್ಟ್ ಒಳಗಡೆ ಸಿನಿಮಾನ ರಿಲೀಸ್ ಮಾಡೋ ಹಂತದಲ್ಲಿ ಪ್ರಿಪ್ರೇಷನ್ಸ್ನ ಮಾಡ್ಕೊಂಡಿದ್ದೀವಿ. ಸ್ಕ್ರಿಪ್ಟ್ ಇವಾಗ ಲಾಕ್ ಆಗಿದೆ. ಇವಾಗ ನಾವು ಫೆಬ್ರವರಿ ಇಪ್ಪತ್ತ್ಮೂರು ಅಥವಾ ಇಪ್ಪತ್ತ್ನಾಲ್ಕನೇ ತಾರೀಕು ಈ cinema title first look theme ಪೋಸ್ಟರ್ನ ನಾವು ರಿಲೀಸ್ ಮಾಡ್ತೀವಿ. ಅಂದರೆ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರು ಜಿ ಅಕಾಡೆಮಿನ ಬಂದು ಕಾಂಟ್ಯಾಕ್ಟ್ ಮಾಡಿ. ಇದ್ರ ಕೆಳಗಡೆಗೆ ನಂಬರ್ ಇರುತ್ತೆ, ಆ ನಂಬರ್ಗೆ ಕಾಲ್ ಮಾಡಿ. ಅವರು ನಮ್ಮ ಆಫೀಸಿಂದ ನಿಮ್ಮನ್ನು ಮಾತಾಡ್ತಾರೆ, ಅವರು ನಿಮ್ಮನ್ನು ಆಫೀಸಿಗೆ ಇನ್ವೈಟ್ ಮಾಡ್ತಾರೆ. ಆಫೀಸ್ಗೆ ಬಂದು ಆಫೀಸೆಲ್ಲ ನೋಡಿ, ಇಲ್ಲಿ ಏನೇನೆಲ್ಲ ಚಟುವಟಿಕೆಗಳು ನಡೀತಾ ಇದೆ ಅಂತ ಅಬ್ಸರ್ವ್ ಮಾಡಿ ಬಂದು ಜಾಯ್ನ್ ಆಗಿ, ಅದಾದಮೇಲೆ ಇದ್ರ ಬಗ್ಗೆ ಇನ್ನೂ ಹೆಚ್ಚು ಇನ್ಫಾರ್ಮೇಷನ್ಸ್ನ ತೊಗೊಳ್ಳಿ. ನಾವು ಫೆಬ್ರವರಿ ಥರ್ಡ್ ವೀಕಲ್ಲಿ ನಿಮ್ಮ ಜೊತೆಗೆ ಮೀಟ್ ಮಾಡಿ ನಾವು ಟ್ವೆಂಟಿ ಡೇಸ್ ಒಂದು ವರ್ಕ್ಶಾಪ್ನ ಶುರು ಮಾಡಿ ಅದಾದಮೇಲೆ ಶೂಟಿಂಗ್ ಸ್ಟಾರ್ಟ್ ಮಾಡೋಣ. ಅಂದರೆ ಎರಡು ಲಕ್ಷ ನೀವೇನು ಕೊಡ್ತೀರಾ ಅದಕ್ಕೆ ಒಂದು ಇದರಲ್ಲಿ ಒಂದು ಎರಡು ಸಾಂಗ್ಗಳಿದ್ದಾವೆ. ಆ ಸಾಂಗ್ಗೆ ನೀವು ಪ್ರಿಪೇರ್ ಆಗಬೇಕಂದ್ರೆ ಬೇಸಿಕ್ ಡ್ಯಾನ್ಸ್ ಕಲೀಲೇಬೇಕು. ಒಂದು ಐದು ದಿನ ಡ್ಯಾನ್ಸ್ ಮಾಸ್ಟರ್ನ, ಪ್ರೊಫೆಷನ್ ಡ್ಯಾನ್ಸ್ ಮಾಸ್ಟರ್ನ ಇಟ್ಕೊಂಡು ಐದು ದಿನ ಫುಲ್ ಸಾಂಗ್ನ ಪ್ರಿಪ್ರೇಷನ್ಸ್ ಮಾಡ್ತೀವಿ. ಅದಾದಮೇಲೆ ಹದಿನೈದು ದಿನ ನೀವು ಆ್ಯಕ್ಟಿಂಗ್ ಕಲಿತೀರ. ಅದಾದಮೇಲೆ ಒಂದು ಹದಿನೈದು ಜನ ಡೈರೆಕ್ಟರ್ಸ್ ಬಂದುಬಿಟ್ಟು ಸ್ಕ್ರಿಪ್ಟು, ಡೈಲಾಗು, ಡೈರೆಕ್ಷನ್ ಹೆಂಗೆ ಮಾಡ್ತೀವಿ, ಯಾವ್ಯಾವ ಟೆಕ್ನಿಷಿಯನ್ಸ್ ಏನೇನು ಕೆಲಸ ಮಾಡ್ತಾರೆ, ಎಡಿಟರು, ಕ್ಯಾಮ್ರಾಮ್ಯಾನು, ಈ ಥರ ಪ್ರತಿಯೊಬ್ಬರು ಟೆಕ್ನಿಷಿಯನ್ಸ್ ಹತ್ರ ಹೆಂಗೆ ಕೆಲಸ ಕಲಿತೀವಿ ಅನ್ನೋದನ್ನ ಹೇಳಿಕೊಟ್ಟು ನಾವು ಸಿನಿಮಾ ಮಾಡ್ತೀವಿ. ಅದರಿಂದ ಈ ಕಲಿಯೋದಿದೆಯಲ್ಲ, ಇದು ಒಂದು ಸಿನಿಮಾಗೆ ಅಲ್ಲ, ಇದು ಇದು ನೆಕ್ಸ್ಟ್ ನೀವು ಫ್ಯೂಚರ್ ಕನ್ನಡ ಇಂಡಸ್ಟ್ರಿಲಿ ಇರಬೇಕು ಅಂತಂದರೆ ಇದು ಕಲ್ತಿರೋ ಜ್ಞಾನ ನಿಮಗೆ ಎಲ್ಲೂ ಹೋಗಲ್ಲ, ಈ ಜ್ಞಾನ ನಿಮ್ಮ ಜೊತೆನೇ ಇರುತ್ತೆ. ಅದರಿಂದ ಎರಡು ಲಕ್ಷದ ಜೊತೆಗೆ ನೀವೊಂದು ಇಪ್ಪತ್ತು ದಿನ ವರ್ಕ್ಶಾಪ್ ಕಲಿತು ಅದಾದಮೇಲೆ ಸಿನಿಮಾ ಮಾಡೋದ್ರಿಂದ ಈ ಲೈಫ್ ಟೈಮಿಗೆ ಇದು ಒಂದು ಕಲಿಕೆ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಅಂದರೆ ನಾವು ಇವಾಗ ಇಲ್ಲಿವರೆಗೂ ನಮ್ಮ ಪಿಕ್ಚರ್ಗಳು ನೋಡಿರ್ತೀರ, ರಾಜಾಹುಲಿ ನೋಡಿರ್ತೀರ, ಪಡ್ಡೆಹುಲಿ ನೋಡಿರ್ತೀರ, ರುದ್ರತಾಂಡವ ನೋಡಿರ್ತೀರ, ಮೊನ್ನೆ ಜೆಂಟ್ಲ್ಮೆನ್ ನೋಡಿದ್ರೆ, ಈ ಥರದ್ದು ಎಲ್ಲ ಸಿನಿಮಾಗಳನ್ನು ನೂರು ನೂರೈವತ್ತು ಥಿಯೇಟ್ರಲ್ಲಿ ಹೆಂಗೆ ಸೆಲೆಬ್ರೇಟ್ ಮಾಡಿ ನಾವು ಸಿನಿಮಾನ ರಿಲೀಸ್ ಮಾಡಿದ್ವಿ, ಅದೇ ಥರ ಈ ಸಿನಿಮಾನು ದೊಡ್ಡದಾಗಿ ತುಂಬ ಎಲ್ಲ ಥಿಯೇಟ್ರ್ಗಳಲ್ಲಿ, ಇಡೀ ಕರ್ನಾಟಕದ ಅಷ್ಟೂ ಥಿಯೇಟ್ರ್ಗಳಲ್ಲಿ ಈ ಸಿನಿಮಾ ರಿಲೀಸ್ ಆಗುತ್ತೆ. ಈ ವರ್ಷನೇ ಬಂದಿರುವಂಥ ಟಗರು ಪಲ್ಯ ಇರ್ಬೋದು, ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ ಇರ್ಬೋದು, ಇಲ್ಲ ಡೇರ್ ಡೆವಿಲ್ ಮುಸ್ತಫಾ ಇರ್ಬೋದು, ಹಳೆ ಸಿನಿಮಾಗಳಲ್ಲಿ ನಾವು ನೋಡಿದರೆ ಗುರು ಶಿಷ್ಯರು ಇರ್ಬೋದು, ಈ ಥರದ್ದು ಸಿನಿಮಾಗಳಲ್ಲಿ ಹೇಗೆಲ್ಲ ಒಂದೊಂದು ಇಂಡಿವಿಜುವಲ್ ಆಗಿ ಗುರ್ಸ್ಕೊಂಡ್ರು ಕ್ಯಾರೆಕ್ಟ್ರು, ಆ ಥರ ಒಂದೊಂದು ಇಂಡಿವಿಜುವಲ್ ಆಗಿ ಈ ಹದಿನೈದು ಜನಕ್ಕೂ ಗುರ್ಸ್ಕೊಳ್ಳೋ ಥರದ್ದು ಕ್ಯಾರೆಕ್ಟರ್ಗಳು ಈ ಸಿನಿಮಾದಲ್ಲಿದೆ. ನೀವು ಈ ಫಿಲಮ್ ಒಡಿಸಿ ತ್ರೀ ಸಿಕ್ಸ್ಟಿಗೆ ಬಂದು ಜಾಯ್ನ್ ಆದರೆ ಫೆಬ್ರವರಿಯಲ್ಲಿ ನಾವು ವರ್ಕ್ಶಾಪ್ ಸ್ಟಾರ್ಟ್ ಮಾಡ್ತೀವಿ, ಆಗಸ್ಟಲ್ಲಿ ಈ ಸಿನಿಮಾನ ರಿಲೀಸ್ ಮಾಡ್ತೀವಿ. ನೀವು ಏನೆಲ್ಲ ಕನಸುಗಳು ಕಂಡಿದ್ದೀರಾ ಈ ಐದು ತಿಂಗಳಲ್ಲಿ ನೆರವೇರುತ್ತೆ. ಆ್ಯಸ್ ಎ ನೀವು ಹೀರೋ ಆಗಿ ಆಗಸ್ಟ್ ತಿಂಗಳಲ್ಲಿ ಫ್ಯೂಚರ್ ಫಿಲಮ್ ಆಗಿ ಒಂದು ಒಳ್ಳೆ ಥಿಯೇಟ್ರಲ್ಲಿ ನೀವೇ ಕೂತ್ಕೊಂಡು ನೀವೇ ಹೀರೋ ಆಗಿರೋ ಸಿನಿಮಾನ, ನೀವೇ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿರೋ ಸಿನಿಮಾನ ಹಂಡ್ರೆಡ್ ಪರ್ಸೆಂಟ್ ಸ್ಕ್ರೀನ್ ಮೇಲೆ, ಸಿಲ್ವರ್ ಸ್ಕ್ರೀನ್ ಮೇಲೆ ನೋಡುವಂಥ ಅವಕಾಶ ಇದೆ. ಈ ಚಾನ್ಸ್ನ ಮಿಸ್ ಮಾಡ್ಕೋಬೇಡಿ ಅಂತ ಕೇಳ್ಕೊಳ್ತೀನಿ. Thank you.